ಕಳೆದ ವಾರ ಕೋಲ್ಕತಾದಲ್ಲಿ ಕರ್ತವ್ಯ ನಿರತ ತರಬೇತಿ ವೈದ್ಯೆಯನ್ನು ಅತ್ಯಾಚಾರ ಮಾಡಿ ಅತ್ಯಂತ ಕ್ರೂರವಾಗಿ ಕೊಲೆ ಮಾಡಿರುವ ಕಾಮಾಂಧರನ್ನು ಸಾರ್ವಜನಿಕವಾಗಿ ಗಲ್ಲಿಗೇರಿಸಬೇಕೆಂದು ಕುಶಾಲನಗರದ ಇನ್ನರ್ವೀಲ್ ಕ್ಲಬ್ ಅಧ್ಯಕ್ಷೆ ಚಿತ್ರಾ ರಮೇಶ್ ಆಗ್ರಹಿಸಿದರು. ಕುಶಾಲನಗರದ ಇನ್ನರ್ವೀಲ್ ಕ್ಲಬ್ ನೇತೃತ್ವದಲ್ಲಿ ರೋಟರಿ ಕ್ಲಬ್ ಮತ್ತು ರಿಜಿಡ್ ಗ್ರೂಪ್, ಮಾಜಿ ಸೈನಿಕರು, ಕೊಡವ ಸಮಾಜ, ಗೌಡ ಸಮಾಜ, ಆರ್ಯವೈಶ್ಯ ಸಮಾಜ, ಬ್ರಾಹ್ಮಣ ಸಮಾಜದವರು ಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಸರಿಯಾದ ಕಾನೂನು ಇಲ್ಲದಿರುವುದರಿಂದ ಇಂತಹ ಹೇಯ ಕೃತ್ಯಗಳು ಮರುಕಳಿಸುತ್ತಿವೆ ಎಂದು ಇನ್ನರ್ವೀಲ್ ಕ್ಲಬ್ ಅಧ್ಯಕ್ಷೆ ಚಿತ್ರಾ ರಮೇಶ್ ಬೇಸರ ವ್ಯಕ್ತಪಡಿಸಿದರು. ಕಾರ್ಯದರ್ಶಿ ಸೀತಾಲಕ್ಷ್ಮಿ ಮಾತನಾಡಿ, ಹೆಣ್ಣು ಮಕ್ಕಳನ್ನು ಮನೆಯಿಂದ ಹೊರಗೆ ಕೆಲಸಕ್ಕೆ ಕಳುಹಿಸಲು ಭಯಪಡಬೇಕಿದೆ. ಸಾಮಾನ್ಯ ಜನರು ಮತ್ತು ಮಹಿಳೆಯರಿಗೆ ಕಾನೂನು ರಕ್ಷಣೆ ನೀಡಲು ಸರ್ಕಾರಗಳು ಮುಂದಾಗಬೇಕು. ಆಗ ಮಾತ್ರ ದೇಶ ಶಾಂತಿ, ನೆಮ್ಮದಿಯಾಗಿ ಸುಭಿಕ್ಷವಾಗಿದೆ ಎನ್ನುವುದಕ್ಕೆ ಅರ್ಥ ಬರುತ್ತದೆ ಎಂದರು. ಭೂಮಿಕಾ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷೆ ಫಿಲೋಮಿನಾ ಮಾತನಾಡಿ, ಅವರನ್ನು ಗಲ್ಲಿಗೇರಿಸಿದಾಗ ಮಾತ್ರ ಇಂತಹ ಘಟನೆಗಳು ತಡೆಗಟ್ಟಲು ಸಾಧ್ಯ. ಈ ರೀತಿಯ ದೌರ್ಜನ್ಯ ತಡೆಗಟ್ಟಲು ಬಲಿಷ್ಠವಾದ ಕಾನೂನು ರೂಪಿಸಲು ಒತ್ತಾಯ ಮಾಡಿದರು. ಈ ವೇಳೆ ಕರವೇ ಅಧ್ಯಕ್ಷ ಅಣ್ಣಯ್ಯ, ನಾಸೀರ್, ರೋಟರಿ ಕ್ಲಬ್ ಅಧ್ಯಕ್ಷ ಹರೀಶ್, ಹರಿ ಎ ಶೆಟ್ಟಿ ಸೇರಿದಂತೆ ನೂರಾರು ಜನರು ಸೇರಿ ಕಾರ್ಯಪ್ಪ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಿದರು.
ಗುಂಡಿಟ್ಟು ಕೊಲ್ಲಬೇಕು ರಸ್ತೆ ಮಧ್ಯ. ನಾವು ಹೇಳೋದು, ಮುಂದೆ ಇಂಥ ಅತ್ಯಾಚಾರ ಯಾವ ಗಂಡು ಮಕ್ಕಳು ಇದನ್ನ ಮಾಡಬಾರದು. ಹಾಗೆ ಹೆಣ್ಣು ಗಂಡು ಅಂತ ಹೇಳಿ ಯಾವ ಒಂದು ಇದು ಇಲ್ಲ, ಈಕ್ವಾಲಿಟಿ ಇದೆ, ಜೆಂಡರ್ ಈಕ್ವಾಲಿಟಿ ಅಂತ ನಾವು ಹೇಳಿದೀವಿ. ಇಬ್ಬರಿಗೂ ನಾವು ಅವರಿಬ್ಬರಿಗೂ ಸಹ ಒಂದು ಎಜುಕೇಟ್ ಮಾಡಿದ್ರೆ ಮುಂದೆ ಇಂಥ ಅನಾಹುತ ತಪ್ಪಿಸ್ಬೋದು ಅನ್ನೋದು ನಮ್ಮ ಉದ್ದೇಶ.
ಮತ್ತೆ ಪೋಷಕರಾದವರು ಗಂಡು ಮಕ್ಕಳಿಗೆ ಸಮೇತ ಹೆಣ್ಣು ಮಕ್ಕಳನ್ನ ರೆಸ್ಪೆಕ್ಟ್ ಮಾಡೋದು ಹೇಗೆ ಹೇಳೋದ್ರನ್ನ ಎಳವೆಯಿಂದಲೇ ನಾವು ಕಲಿಸಿ ಕೊಡ್ತಾ ಬಂದ್ರೆ ಬಹುಶಃ ಮುಂದಿನ ಸಮಾಜದಲ್ಲಿ ಎಲ್ಲರೂ ಒಬ್ಬರನ್ನೊಬ್ಬರು ಗೌರವಿಸಿ ಕರ್ತವ್ಯ ನಿರ್ವಹಿಸಬಹುದು ಅಂತ ಹೇಳುವ ಆಶಯವನ್ನ ಇಟ್ಟುಕೊಂಡು ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಗೆ ನಾವು ಭೂಮಿಕಾ ಮಹಿಳಾ ಹಿತರಕ್ಷಣಾ ವೇದಿಕೆಯವರು ಬೆಂಬಲವನ್ನು ವ್ಯಕ್ತಪಡಿಸಿ, ಇವತ್ತೇನು ಆ ಒಂದು ವೈದ್ಯಗೆ ಅವನು ಆ ರೀತಿ ಅತ್ಯಾಚಾರ ಮಾಡಿ ಅವರನ್ನು ಕೊಲೆ ಮಾಡಿದ್ದಾನೆ, ಅವನಿಗೆ ಮರಣದಂಡನೆಯೇ ಶಿಕ್ಷೆ ಕೊಡಬೇಕು ಅನ್ನೋದು ನಮ್ಮ ಒಂದು ಆಗ್ರಹ ಆಗಿದೆ. ಆದ್ದರಿಂದ ಇನ್ನು ಮುಂದೆ ಆ ಥರ ಒಂದು ಏನಾದರೂ ಒಂದು ಸರ್ಕಾರ ಘೋಷಿಸಿದ್ದು ಕೊಟ್ಟಿದ್ದೇ ಆದರೆ, ಅವರಿಗೆ ಕೊಟ್ಟಿದ್ದೇ ಆದರೆ, ಅವರು ಯಾವ ಗಂಡು ಮಕ್ಕಳು ಸಹ ಯಾರು ಸಹ ಈ ಥರ ಒಂದು ದೌರ್ಜನ್ಯ ಹೆಣ್ಮಕ್ಳ ಮೇಲೆ ಮಾಡೋದಿಲ್ಲ ಅನ್ನೋ ನಮ್ಮ ಅಭಿಪ್ರಾಯ. ಹಾಗಾಗಿ ನಾವು ಏನು ಆಗ್ರಹಿಸ್ತಾ ಇದ್ದೀವಿ ಅಂತ ಹೇಳಿದರೆ, ಮರಣದಂಡನೆ ಅವರಿಗೆ ಮುಖ್ಯ ಶಿಕ್ಷೆ ಆಗಬೇಕು. ನಮ್ಮ ನಮ್ಮ ಏನು ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಆಗ್ರಹ ಆಗಿದೆ.
ಮರಣದಂಡನೆ ಕೊಡಬೇಕು. ನಾವೆಲ್ಲ ನೋಡಿ ಸಂತೋಷ ಪಡಬೇಕು. ನಾವೇ ಕೊಡಿಸ್ಬೇಕು, ನಾವೇ ಕೊಡಿಸ್ಬೇಕು.